ಹೆಂಗದಿರಿ ಎಲ್ಲರೂ? ಬರ್ರಿ, ಇವತ್ತು ವೆಜ್ ರೋಲ್ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಫಸ್ಟ್ ಮೈದಾ ಹಿಟ್ಟು ತಗೊಂಡು ಅದನ್ನು ಚಂದಂಗೆ ಕಲಸ್ಕೊರೋಣ. ಇದಾದ ನಂತರ ಗಜ್ರಿ, ಡಬ್ಬು ಮೆಣಸಿನ್ಕಾಯಿ, ಕ್ಯಾಬೇಜ್, ಟಮಾಟಿ ಹಾಗೂ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿನಿ. ಪಿಜ್ಜಾ ಟಾಪಿಂಗ್ ಚಟ್ನಿ ಹಾಗೂ ಕಿಸಾನ್ ಜಾಮ್, ಸೆಜ್ವಾನ್ ಚಿಲ್ಲಿ ಚಟ್ನಿ ತೊಗೊಂಡಿನಿ. ಈಗ ಒಂದು ಬಾಣಲೆಯೊಳಗೆ ಎಣ್ಣೆ ಹಾಕೋರಾಗತ್ತೀನಿ. ಎಣ್ಣೆ ಸ್ವಲ್ಪ ಕಾದಿಂದ ಅದರೊಳಗೆ ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಚೆಂದಂಗೆ ಫ್ರೈ ಮಾಡ್ಕೋಬೇಕು. ನಂತರ ಕ್ಯಾಬೇಜು, ಗಜ್ಜರಿ ಇವೆಲ್ಲನೂ ಹಾಕಿ ಚೆಂದಂಗೆ ಮಿಕ್ಸ್ ಮಾಡ್ಕೋಬೇಕು. ಈಗ ಟಮಾಟಿ ಹಾಗೂ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಂತರ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರೋಣ. ಈಗ ಕಡಾಯಿನ ಕೆಳಗೆ ಇಳಿಸ್ಕೊಂಡು ಅದರೊಳಗೆ ಸೆಜ್ವಾನ್ ಚಿಲ್ಲಿ ಚಟ್ನಿ, ರುಚಿಗೆ ತಕ್ಕಷ್ಟು ಉಪ್ಪು, ಟೊಮ್ಯಾಟೊ ಸಾಸ್ ಹಾಗೂ ಪಿಜ್ಜಾ ಟಾಪಿಂಗ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊರೋಣ. ಈಗ ಮೈದಾ ಹಿಟ್ಟಿಂದ ಈ ರೀತಿ ಮಾಡೋಣ ಬರ್ರಿ. ಹಿಟ್ಟನ್ನು ಒಂದು ಸ್ವಲ್ಪ ಜಾಸ್ತಿನೇ ತಗೋಬೇಕು, ಅಂದರೆ ಹೆಚ್ಚು ಪದರ ಆಗ್ತಾವು. ಈ ರೀತಿ ತೀಡ್ಕೊಂಡು ಪರಾಟನ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಹಂಚಲ್ಲಿ ಹಾಕಿ ಬೇಯಿಸ್ಕೊರೋಣ. ಪರಾಟ ಫುಲ್ ಕ್ರಿಸ್ಪಿಯಾಗಿ ಬರ್ಬೇಕಂದ್ರೆ ಪೊಟ್ಯಾಟೊ ಸ್ಮ್ಯಾಶರ್ನ ತಗೊಂಡು ಈ ರೀತಿಯಾಗಿ ಪ್ರೆಸ್ ಮಾಡ್ಕೊರೋಣ. ನೋಡ್ರಿ, ಪರಾಟ ರೆಡಿ ಆಗೈತಿ. ಅದ್ರ ಮೇಲೆ ಆಗಲೇ ಮಾಡಿಟ್ಟ ಮಸಾಲ ಹಾಕೋರೋನು. ಅದ್ರ ಜೊತೆ ಒಂದು ಸ್ವಲ್ಪ ಆನಿಯನ್ ಹಾಕ್ಕೊಂಡು ಈ ರೀತಿಯಾಗಿ ರೋಲ್ ಮಾಡಬೇಕು. ನೋಡೋಕ್ಕಂತೂ ಫುಲ್ ಕ್ರಿಸ್ಪಿಯಾಗಿ ರೆಡಿ ಆಗೈತಿ. ನೀವು ನಿಮ್ಮ ಮನೆಯೊಳಗೆ ಒಂದು ಸಲ ಟ್ರೈ ಮಾಡಿರಿ, ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿರಿ. ಮುಂದಿನ ವಿಡಿಯೋ ಒಳಗೆ ಹೊಸ ರೆಸಿಪಿ ಜೊತೆ ಭೇಟಿಯಾಗೋಣ.